ಅತಿ ಬುದ್ಧಿವಂತಿಕೆಯನ್ನು ತೋರಿಸೋದಕ್ಕೋದ್ರೆ ಆಗಬಾರ್ದಾಗತ್ತೆ ಅನ್ನೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ಕೆ ಎನ್ ರಾಜಣ್ಣನವರೇ ಉದಾಹರಣೆ ಆಗ್ತಾ ಇದ್ದಾರೆ. ರಾಜಣ್ಣನವರು ನಾನು ಏನು ಬೇಕಾದ್ರೂ ಮಾತಾಡ್ಬೋದು, ಏನಾದರೂ ಹೇಳ್ಬಹುದು ಅನ್ನೋ ಒಂದು ಮನಸ್ಥಿತಿನೇ ಇವತ್ತು ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿಯನ್ನು ತಂದಿಡ್ತು ಅಂತ ಹೇಳ್ಬೋದು. ರಾಹುಲ್ ಗಾಂಧಿ ಅವರು ಇಡೀ ದೇಶಾದ್ಯಂತ ಮತಗಳ್ಳತನ ಆಗಿದೆ ಅಂತೇಳಿ ಚುನಾವಣಾ ಆಯೋಗದ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಗಂಭೀರ ಆರೋಪವನ್ನು ಮಾಡ್ತಾ ಒಂದು ಗಂಭೀರವಾದ ವಿಚಾರವನ್ನು ಇಟ್ಕೊಂಡು ಸಾಕ್ಷಿ ಸಮೇತ ಎಲ್ಲವನ್ನು ದೃಢಪಡಿಸ್ತಾ ಇದ್ದಾರೆ. ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿ ಲಕ್ಷಾಂತರ ಮತಗಳ್ಳತನ ಆಗಿದೆ ಅನ್ನೋದನ್ನು ಸಾಕ್ಷಿ ಸಮೇತ ತೋರಿಸ್ತಾರೆ. ಪಿನ್ ಟು ಪಿನ್ ಅವರು ಏನೇನಾಗಿದೆ, ಯಾವ ರೀತಿ ಮತಗಳ್ಳತನ ಆಗಿದೆ, ಯಾವ ರೀತಿ ಮೋಸ ಆಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ತೋರಿಸ್ತಾರೆ. ಇಂತಹ ಒಂದು ಗಂಭೀರ ವಿಚಾರದ ಬಗ್ಗೆ ಕಾಂಗ್ರೆಸ್ ಸರ್ಕಾರದ ಮಂತ್ರಿಯಾಗಿದ್ದಂತಹ ಕೆ ಎನ್ ರಾಜಣ್ಣನವರು ಗಂಭೀರವಾಗಿ ಪ್ರತಿಕ್ರಿಯೆಯನ್ನು ಕೊಡಬೇಕಾಗಿತ್ತು. ಆದರೆ ಅವರ ಉಡಾಫೆ ಪ್ರತಿಕ್ರಿಯೆ ಪಕ್ಷಕ್ಕೆ ಬಹಳನೇ ಮುಜುಗರ ತಂದೊಡ್ಡಿದೆ ಮತ್ತು ರಾಹುಲ್ ಗಾಂಧಿಯವರೆಗೂ ರಾಷ್ಟ್ರ ಮಟ್ಟದಲ್ಲಿ ತಲೆ ತಗ್ಗಿಸುವಂತೆ ಮಾಡಿಬಿಡ್ತು ಅಂತ ಹೇಳ್ಬೋದು. ಯಾಕಂದರೆ ಅವ್ರು ಮಾತಾಡೋ ಸ್ಟೈಲ್ ಆ ರೀತಿ ಇದೆ. ಮತಗಳ್ಳತನದ ವಿಚಾರದ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರೆ ರಾಜಣ್ಣನವರು ಏನು ಹೇಳಬೇಕಾಗಿತ್ತು? ಹೌದು ಆಗಿದೆ, ಈ ರೀತಿ ಗೆದ್ದಿದ್ದಾರೆ ಅಂತ ಹೇಳ್ಬೋದಿತ್ತು. ಆದರೆ ಅವರು ಅವರ ಪಕ್ಷದ ಬೇರೆ ನಾಯಕರನ್ನು ಟೀಕೆ ಮಾಡುವಂತಹ ಭರದಲ್ಲಿ ನಾಲಿಗೆಯನ್ನು ಸ್ವಲ್ಪ ಉದ್ದವಾಗಿ ಚಾಚಿಬಿಡ್ತಾರೆ. ನಾನು ಹೈಕಮಾಂಡ್ ವಿರುದ್ಧನೇ ಮಾತನಾಡ್ತಾ ಇದ್ದೀನಿ ಅನ್ನೋದನ್ನು ಅವರು ಮರ್ತೇ ಬಿಡ್ತಾರೆ. ಓ, ಏನು ಈಗ ಈಗ ಬಂದ್ಬಿಟ್ಟು ಮತಗಳ್ಳತನ ಆಗೋಯ್ತು ಅಂದರೆ ಹೆಂಗೆ? ಅವಾಗೇನು ಮಾಡ್ತಿದ್ವಿ ನಾವು? ಚುನಾವಣಾ ಆಯೋಗದವ್ರು ಫಸ್ಟ್ ಲಿಸ್ಟ್ ಕೊಡ್ತಾರಲ್ವ, ಅವಾಗ ನಾವು ನೋಡ್ಕೋಬೇಕಾಗಿತ್ತಲ್ವ, ಎಲ್ಲವನ್ನೂ ನೋಡ್ಕೊಂಡೆಲ್ಲ ಸರಿ ಮಾಡ್ಕೋಬೇಕಿತ್ತಲ್ವ. ಹಾಗೆಲ್ಲ ಮಾಡ್ದೇನೆ ಈಗ ಬಂದು ಏನೇನೋ ಆರೋಪ ಮಾಡಿಬಿಟ್ರೆ ಏನು ಮಾಡೋಕ್ಕಾಗುತ್ತೆ? ಅವರಂತೂ ಮತಗಳ್ಳತನ ಮಾಡಿ ಗೆದ್ದಾಯಿತು, ಪ್ರಧಾನಿನೂ ಆಗ್ಬಿಟ್ಟವ್ರೆ. ಈ ರೀತಿ ಮಾಡ್ಕೊಂಡೆ ಅವ್ರು ಗೆದ್ದಿರೋದು. ನಾವು ಏನು ಮಾಡಬೇಕಾಗಿತ್ತು? ಅವಾಗ ಹುಷಾರಾಗಿರ್ಬೇಕಾಗಿತ್ತಾನೆ, ನೋಡ್ಕೋಬೇಕಿತ್ತಾನೆ ಅಂತೇಳಿ ರಾಜಣ್ಣನವರು ಅವರ ಪಕ್ಷದ್ದೇ ತಪ್ಪು, ನಮ್ಮದೇ ತಪ್ಪು ಅನ್ನೋ ರೀತಿನಲ್ಲಿ ಮಾತಾಡ್ಬಿಡ್ತಾರೆ. ಅವರು ಯಾವುದೋ ಅವ್ರ ಪಕ್ಷದ ಬೇರೆ ನಾಯಕರನ್ನು ಟೀಕೆ ಮಾಡಲಿಕ್ಕೆ ಹೋಗಿ ಇಂತಹ ಒಂದು ಎಡವಟ್ಟನ್ನು ಮಾಡಿಕೊಂಡು ಇವತ್ತು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡುವಂತಹ ಸ್ಥಿತಿ ತಲುಪಿಟ್ರು. ಕಾಂಗ್ರೆಸ್ ಅನ್ನೋದು ಹೈಕಮಾಂಡ್ ಪಕ್ಷ. ಆ ಪಕ್ಷದಲ್ಲಿ ಹೈಕಮಾಂಡ್ ವಿರುದ್ಧ ಯಾರೇ ಮಾತಾಡಿದ್ರೂ ಆ ಪಕ್ಷ ಸಹಿಸಿಕೊಳ್ಳೋದಿಲ್ಲ. ಇದು ಪ ಪಕ್ಷದ ಪೂರ್ವಾಪರವನ್ನು ನೋಡಿ ಆ ಪಕ್ಷದ ವಿರುದ್ಧ ತೊಡೆ ತಟ್ಟಿದ್ರೆ, ಮಾತನಾಡಿದ್ರೆ, ಅದರಲ್ಲೂ ಇಂಥ ಗಂಭೀರ ವಿಚಾರಗಳ ಬಗ್ಗೆ ಹುಷಾರಾಗಿ ಮಾತಾಡಬೇಕಾಗಿತ್ತು. ಆದರೆ ರಾಜಣ್ಣ ಹುಷಾರಾಗಿ ಮಾತಾಡಲಿಲ್ಲ. ಎಂದಿನಂತೆ ಅವರ ಶೈಲಿನಲ್ಲೇ ಮಾತನಾಡೋಕ್ಕೋಗಿ ಇವತ್ತು ರಾಜೀನಾಮೆಯನ್ನು ಕೊಡುವಂಥ ಸ್ಥಿತಿ ತಲುಪಿಟ್ರು. ಈ ಮೂಲಕ ಇಂದು ಹಿಂದುಳಿದ ವರ್ಗದಲ್ಲಿ ಗುರುತಿಸ್ಕೊಂಡಿದ್ದಂತಹ ರಾಜಣ್ಣ ಪ್ರಬಲ ಸಚಿವರು ಅಂತಲೇ ಹೆಸರು ಮಾಡಿದಂಥವ್ರು, ಸಿ ಎಂ ಸಿದ್ದರಾಮಯ್ಯನವರ ಬಲಗೈ ಬಂಟ.
ಸಿದ್ದರಾಮಯ್ಯನವ್ರು ಹಾಕಿದ ಗೆರೆಯನ್ನು ದಾಟದೇ ಇರುವಂಥವ್ರು. ಅವರ ಹುಟ್ಟುಹಬ್ಬವನ್ನು ಈ ಬಾರಿ ಎಷ್ಟು ಅದ್ಧೂರಿಯಾಗಿ ಆಚರಿಸ್ತಾರೆ. ಸಿದ್ದರಾಮಯ್ಯನವರೇ ಆ ಕಾರ್ಯಕ್ರಮಕ್ಕೆ ಹೋಗಿ ರಾಜಣ್ಣನವ್ರನ್ನ ಹಾಡಿ ಹೊಗಳುತ್ತಾರೆ. ಕಾಂಗ್ರೆಸ್ ಪಕ್ಷದ ಬಲಿಷ್ಠ ನಾಯಕ ಅನ್ನೋದನ್ನು ಸಿದ್ದರಾಮಯ್ಯನವರ ಮಾತುಗಳಲ್ಲಿ ನಾವು ಅವತ್ತು ಕೇಳ್ಬೋದಿತ್ತು. ಅಂತಹ ಒಂದು ಉತ್ತಮ ಭವಿಷ್ಯವಿತ್ತು ಕಾಂಗ್ರೆಸ್ ಪಕ್ಷದಲ್ಲಿ ರಾಜಣ್ಣವ್ರಿಗೆ. ಆದರೆ ರಾಜಣ್ಣನವರು ಒಂದು ಸಣ್ಣ ಎಡವಟ್ಟಿನಿಂದ ಇವತ್ತು ಅವರ ಕಾಲ ಮೇಲೆ ಅವರೇ ಕಲ್ಲು ಹಾಕೊಂಡ್ರು ಅಂತ ಹೇಳ್ಬೋದು. ಎಂಥ ಗಂಭೀರವಾದ ವಿಚಾರ ಮತಗಳ್ಳತನ. ಈ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಬಹಳ ಸೂಕ್ಷ್ಮವಾಗಿ ಪ್ರತಿಕ್ರಿಯೆಯನ್ನು ಕೊಡಬೇಕಾಗಿತ್ತು. ಅದೇ ಇವರು ಸರ್ಕಾರದ ಪ್ರಭಾವಿ ಸಚಿವರು, ಸಹಕಾರ ಇಲಾಖೆ ಅಂತ ಬಲಿಷ್ಠ ಖಾತೆಯ ಸಚಿವರು, ಅಂಥವರು ಈ ರೀತಿ ಉಡಾಫೆ ಮಾತನಾಡೋದು ನಿಜಕ್ಕೂ ಹೈಕಮಾಂಡ್ ಸುಮ್ಮನೆ ಇರುತ್ತಾ? ಅದು ಕಾಂಗ್ರೆಸ್ ಆದರೂ ಆಗ್ಬೋದು ಅಥವಾ ಬಿ ಜೆ ಪಿ ಆದರೂ ಆಗ್ಬೋದು. ಆ ಪಕ್ಷಗಳ ಹೈಕಮಾಂಡ್ ಸುಮ್ಮನೆ ಇರ್ತಾರಾ ಈ ರೀತಿ ಉಡಾಫೆ ಮಾತನಾಡಿದ್ರೆ? ಇದು ರಾಜಣ್ಣನವ್ರಿಗೂ ಪಾಠ ಮತ್ತು ಇಂತಹ ಒಂದು ಗಂಭೀರ ವಿಚಾರದಲ್ಲಿ ಲೂಸ್ ಟಾಕ್ ಮಾತಾಡುವ ಎಲ್ಲ ನಾಯಕರಿಗೂ ಪಾಠ ಅಂತ ಹೇಳ್ಬೋದು. ಯಾಕಂದರೆ ಈಗ ರಾಜಣ್ಣನವರೇ ನೀಡಿದಂಥ ಹೇಳಿಕೆ ಬಿ ಜೆ ಪಿಗೆ ಪ್ರಬಲ ಅಸ್ತ್ರ ಸಿಕ್ಕಂತಾಗ್ಬಿಟ್ಟಿದೆ. ಏ ಅವ್ರ ಪಕ್ಷದ ಸಚಿವರೇ ಒಪ್ಕೋತಾ ಇಲ್ಲ, ಇದು ನಮ್ಮದೇ ತಪ್ಪು, ಅವಾಗೇನು ಮಾಡ್ತಿದ್ರು, ಈಗ ಯಾಕೆ ಕೇಳಬೇಕಿತ್ತು ಅಂತ, ಇದೆಲ್ಲ ಪ್ರೀ ಪ್ಲ್ಯಾನು, ಕಾಂಗ್ರೆಸ್ನವ್ರು ಅವಾಗಲೇ ನೋಡ್ಕೊಂಡು ಎಲ್ಲ ಸರಿ ಮಾಡ್ಬೋದಿತ್ತು, ಈ ರೀತಿ ನಮಗೆ ಗೂಬೆ ಕೂರಿಸ್ಬೇಕು ಅಂತಲೇ ಈಗ ವಿಚಾರ ತಂದರು ಅಂತ ಅವರು ಈಗಾಗಲೇ ಟೀಕೆನ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರವನ್ನು ತಂದೊಡ್ಡಿದೆ. ರಾಹುಲ್ ಗಾಂಧಿ ಅವರಿಗೆ ಒಂದು ರೀತಿ ಈ ವಿಚಾರದಲ್ಲಿ ಮಾತಾಡಲಿಕ್ಕೂ ಒಂಥರ ಮುಜುಗರ ಪಟ್ಕೋಬೇಕು ಅಂತಹ ಸನ್ನಿವೇಶ ನಿರ್ಮಾಣ ಆಗ್ಬಿಟ್ಟಿದೆ. ಹೀಗಾಗಿನೇ ಇವತ್ತು ರಾಜಣ್ಣನವರ ರಾಜೀನಾಮೆಗೆ ಹೈಕಮಾಂಡ್ ಸೂಚನೆ ಕೊಡ್ತು. ಹೈಕಮಾಂಡ್ ಸೂಚನೆ ಕೊಟ್ಟ ತಕ್ಷಣವೇ ರಾಜಣ್ಣನವರು ರಾಜೀನಾಮೆಯನ್ನು ಕೊಟ್ಟು ಈಗ ಮಾಜಿ ಸಚಿವರಾಗ್ಬಿಟ್ಟಿದ್ದಾರೆ. ನಿಜಕ್ಕೂ ಇದು ಸಿದ್ದರಾಮಯ್ಯನವ್ರಿಗೂ ಒಂದು ರೀತಿ ಹಿನ್ನಡೆ ಅಂತ ಹೇಳ್ಬೋದು. ರಾಜಣ್ಣ ಸಿದ್ದರಾಮಯ್ಯನವರ ವಿರುದ್ಧ ಯಾರೇ ಏನೇ ಮಾತಾಡಿದ್ರು ಅವರಿಗೆ ಸ್ಥಳದಲ್ಲೇ ಉತ್ತರವನ್ನು ಕೊಡ್ತಾಯಿದ್ರು. ಯಾವ ರೀತಿ ಅಂದರೆ ಅವರು ಮತ್ತೆ ರಾಜಣ್ಣನ ವಿರುದ್ಧ ಮಾತನಾಡಬಾರ್ದು ಅಂತಹ ಒಂದು ಉತ್ತರಗಳನ್ನು ಕೊಟ್ಕೊಂಡ್ಬರ್ತಾಯಿದ್ರು. ಆದರೆ ಈಗ ಸಿದ್ದರಾಮಯ್ಯನವರ ಬಲಗೈ ಬಂಟ ಅಂತಲೇ ಕರ್ಸ್ಕೊತಿದ್ದಂಥ ರಾಜಣ್ಣ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರೋದು ನಿಜಕ್ಕೂ ಇದು ಅವರ ಸ್ವಯಂಕೃತ ಅಪರಾಧ.
ಈ ವೋಟರ್ ಲಿಸ್ಟ್ ಎಲ್ಲ ಯಾವ ಕಾಲದಲ್ಲಿ ಮಾಡಿದ್ದು? ನಮ್ಮದೇ ಸರ್ಕಾರ ಇರೋವಾಗ ಮಾಡಿರೋದು. ಅವಾಗೆಲ್ಲ ಏನು ಕಣ್ಮುಚ್ಕೊಂಡು ಕೂತಿರ್ತಾರೆ ಎಲ್ಲರೂ? ಮಾತಾಡಿದ್ರೆ ಮಾತಾಡ್ಬೇಕಾಗ್ತದೆ, ಏನು ಬೇಡ ಆಯ್ತಲ್ಲ. ಈಗ ಈ ಅಕ್ರಮಗಳು ನಡೆದಿರೋದು ಸತ್ಯ, ಅದರಲ್ಲೇನು ಯಾವುದೇ ಏನು ಸುಳ್ಳೇನಿಲ್ಲ. ಆದರೆ ಅಕ್ರಮಗಳನ್ನು ನಮ್ಮ ಕಣ್ಮುಂದೆನೇ ನಡೆದಿದಾವಲ್ಲ, ಅದು ನಮಗೆ ಅವಮಾನ ಆಗಬೇಕು, ನಾವು ನೋಡ್ಕೊಳ್ಳಿಲ್ಲಲ್ಲ ಅಂತೇಳಿ. ಅದರಿಂದ ಮುಂದೆ ನಾವು ಎಚ್ಚರಿಕೆಯಿಂದ ಈ ರೀತಿಯ ಅಕ್ರಮಗಳು, ಈಗ first voter list draft electoral rolls publish ಮಾಡಿ ಅಬ್ಜೆಕ್ಷನ್ ಕರೀತಾರೋ ಇಲ್ವೋ? ಕರೆದಾಗ ಏನು ಮಾಡ್ತಿದ್ದೋ ನಾವೆಲ್ಲ? ನಾವು ಅವರು ಅಕ್ರಮವಾಗಿ ಇವನ್ನೆಲ್ಲ ಮಾಡಬಾರ್ದನ್ನೆಲ್ಲ ಮಾಡಿ ವೋಟ್ಗಳನ್ನ ಬದಲಾವಣೆ ಮಾಡಿಕೊಂಡು ಪ್ರಧಾನಮಂತ್ರಿ ಆಗಿದ್ದಾರೆ, ಅದು ನೂರಕ್ಕೆ ನೂರು ಸತ್ಯ, ಅದರಲ್ಲೇನು ಎರಡನೇ ಮಾತಿಲ್ಲ. ಆದರೆ ನಮಗೆ ಡ್ರಾಫ್ಟ್ ಎಲೆಕ್ಟ್ರಲ್ ರೋಲ್ಸ್.